ತಾತ ಕೂಗಿ ಕೂಗಿ ಸಾಕಾಯ್ತು ನಾನು, ಅಲ್ಲಿಂದ ಕೂಗ್ಕೊ ಬಂದೆ.
ಹಾಂ, ಹೌದಾ? ನಾನು ನೋಡಲಿಲ್ಲ ಸ್ವಾಮಿ.
ಹೌದಾ?
ಹಾಂ, ಸಾರಿ, ನಾನು
ಇರ್ಲಿ ಇರ್ಲಿ, ಊಟ ಕೊಡ್ತೀನಿ ರೀ.
ಆಯ್ತು,
ಊಟ.
ನಾನು ನೋಡಲಿಲ್ಲ ಸರ್. ಗಾಡಿಯಲ್ಲಿ.
ಗಾಡಿ ಅಲ್ಲೇ ನಿಲ್ಲಿಸ್ದೆ.
ಹೌದಾ? ನಾನು ನೋಡಲಿಲ್ಲ ಸರ್. ನೋಡಿದ್ರೆ ಅಲ್ಲೇ ನಿಂತ್ಕೊತಾ ಇದ್ದೆ. Sorry sir.
ಇರ್ಲಿ ಇರ್ಲಿ ಬಿಡಿ, ಅಲ್ಲಿಂದ ಓಡ್ ಬಂದೆ.
Thank you sir, thanks sir. Sorry sir, ನೋಡಲಿಲ್ಲ.
ಹಾಂ, ಇಲ್ಲ ಅಂದರೆ ಸಾರಿ ಇಲ್ಲ ಯಾಕೆ?
ಇಲ್ಲ, ನೋಡಲಿಲ್ಲ.
ನಾನೇ
ಪಾಪ ಹೊಟ್ಟೆಗೆ ಊಟ ಕೊಡೋದು, ಅಲ್ಲಿಂದ ಇಲ್ಲಿ ಗಾಡಿ ಎಲ್ಲ ನಿಲ್ಸಿ
ಅಲ್ಲಿ ನೋಡಿದೆ, ಓ ಈ ಕಡೆ ಬರ್ತಾ ಇದ್ದಲ್ಲ ಕೊಟ್ಟೋಣ ಅಂತ ಅಲ್ಲಿಂದ ಕೂಗ್ತಾ ಇದ್ದೆ, ಕೇಳಿಸ್ಲೇ ಇಲ್ಲ ನಿಮಗೆ.
ಹಾಂ, ಹೌದು. Thank you sir.
ಸರಿ, ಹಾಂ ಆಯಿತು, ಸರಿ, ಆರಾಮಾಗಿ ಮಾಡಿ ನೆರಳಲ್ಲಿ ಕೂತ್ಕೊಂಡು.
ಕೊಟ್ಬಿಡ್ತೀನಿ. ಓಕೆ.